ಏನು ಮಹಾನಂದಿ ಗೋಲ್ಡ್ 5 kg ಇದು ಪಾಕೆಟ್ 110 ರೂಪಾಯಿ ಬಿದ್ದಿದೆ. ಅಂದರೆ ಅಲ್ಲಿಗೆ ಎಷ್ಟಾಯಿತು? 20 ರೂಪಾಯಿ ಆಯಿತು ಅಲ್ವಾ? 5 kg 5 2 10, 20, 21 ರೂಪಾಯಿ, 22 ರೂಪಾಯಿ ಬೀಳುತ್ತೆ ಸುಣ್ಣ. ತುಂಬ ಸ್ಟ್ರಾಂಗ್ ಇದೆ ಸುಣ್ಣ. ಶುಂಠಿಗೆ ಹಾಕಕ್ಕೆ, ಶುಂಠಿ ಏನು ಯೆಲ್ಲೋ ಕಲರ್ ರೋಗ ಬಂದಿದೆಯಲ್ಲ, ಸೊ ಅದಕ್ಕೆ ಆ ಗುಣಿಗೆ ಇದನ್ನು ಹಾಕೋಣ ಅಂತೇಳಿ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಬನ್ನಿ. ಜಾಸ್ತಿ ಹೋಗಿಲ್ಲ, ಒಂದೆರಡು ನಾಲ್ಕೈದು ಬಡ್ಡೆ ಅಷ್ಟೇ. ಸೊ ನೋಡೋಣ. ಏನು ಒಂದು ರೌಂಡ್ ಬಂದರೆ ಸಾಕಷ್ಟೇ. ನೋಡಿ ಇಲ್ಲಿ ಬನ್ನಿ ತೋರಿಸ್ತೀನಿ. ಸೊ ಇಲ್ಲಿ ಸ್ವಲ್ಪ ಫೋಕಸ್ ಮಾಡಿದೆ, ಹಿಂಗಾಗಿದೆ. ಸೊ ಹಾಗಾಗಿ ಸ್ವಲ್ಪ ಭಯ ಆಗಿ ಹಾಕ್ತಾಯಿದೆ ನೋಡಿ. ಸುಣ್ಣ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಇದು. ಸಾಕು. ಮಳೆ ಮತ್ತು ಅಥವಾ ನಾವು ಸ್ಪ್ರಿಂಕ್ಲ್ ಮಾಡ್ತೀವಲ್ಲ, ಅದು ಇದ್ರ ಮೇಲೆ ಬಿದ್ದೇನಾಗುತ್ತೆ ಅಂತ ಹೇಳಿದ್ರೆ ಇದ್ರ ಒಳಗಡೆ ಸೇರ್ಕೊಳ್ಳುತ್ತೆ. ಸೊ ನೋ ಪ್ರಾಬ್ಲಮ್. ನಾನು ಇದನ್ನು ಕೀಳಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ, ಇದನ್ನು ಕಿತ್ಬಿಟ್ಟು ಆಮೇಲೆ ಸುಣ್ಣ ಹಾಕಬೇಕು ಅಂತ. ಬಟ್ ಇದ್ರ ಬಗ್ಗೆ ಅನುಭವ ಇರೋರು ಇದನ್ನು ಕೀಳಬೇಡಿ, ಹಾಗೆ ಹಾಕಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಹಾಗೆ ಹಾಕ್ತಾಯಿದೆ. ಎಸ್, ಹೆಚ್ಚು ಸ್ಟ್ರಾಂಗ್ ಇರೋದ್ರಿಂದ ಸುಣ್ಣ, ಶುಂಠಿ ಏನು ಆ ಥರ ಬಂದಿದೆಯಲ್ಲ ಬಡ್ಡೆ, ಕೆಲವು ಬಂದಿರುತ್ತೆ.
ಒಂದೇ ಒಂದು ಬಟ್ಟೆ
ಸೊ ಅದಕ್ಕೇನು ಮಾಡಿ ಅಂತ ಹೇಳಿದ್ರೆ ಅದನ್ನು ಕೀಳಕ್ಕೆ ಹೋಗಬೇಡಿ. ಸೊ ಹಾಗೆ ಅಪ್ಲೈ ಮಾಡಿ ಅದನ್ನು, ಅದ್ರ ಸುತ್ತ ಸ್ವಲ್ಪ ಅಗಲವಾಗೇ ಮಾಡಿ, ಏನು ತೊಂದರೆ ಇಲ್ಲ. ಸೊ ಹಾಗಾಗಿ ನಾನು ಅದನ್ನು ಕಿತ್ಬಿಟ್ಟು ಹಾಕಬೇಕು ಅಂದ್ಕೊಂಡಿದ್ದೆ, ಬಟ್ ಅನುಭವಸ್ಥರು ಯಾರೋ ಹೇಳಿದ್ರು ಅದನ್ನು ಹಾಗೆ ಇದು ಮಾಡಿ ಅಂತೇಳಿ. ಸೊ ಹಾಗಾಗಿ ನೀವು ಕೂಡ ಇದೇ ರೀತಿ ಮಾಡಿ. ಸುಣ್ಣ ಯಾವುದೋ ಕಡಿಮೆದು ಜಮೀನಿಗೆಲ್ಲ ಇರ್ತೀವಲ್ಲ ಅದನ್ನು ತಂದು ಹಾಕಬೇಡಿ. 5 kgಗೆ ಇದು ನೋಡಿ, ಇದು 110 ರೂಪಾಯಿ ಇದೆ.
ಇಲ್ಲ, ಇದು ಹುಳ ಹುಳ ಇದಾಗಿದೆ ಅಷ್ಟೇ.
ಸೊ ಹಾಗಾಗಿ ಇದನ್ನು ತಂದು ಅದರ ಸುತ್ತ ಅಪ್ಲೈ ಮಾಡಿ.
ಇದಕ್ಕೆ ನೆಕ್ಸ್ಟ್ ಆಮ್ಲ ಹೊಡಿತೀನಿ ಇದಕ್ಕೆ. ನೋಡಿ, ಇದಕ್ಕೆ ಹುಳ ಆಗಿರುತ್ತೆ. ಇದು ಬಡ್ಡೆಗಳು ಗೊತ್ತಾಗುತ್ತೆ ಸುಣ್ಣ ಎಲ್ಲಿಗೆ ಹಾಕಬೇಕು ಅಥವಾ ಎಲ್ಲಿಗೆ ಹಾಕಬಾರ್ದು ಅಂತ. ಏನು ಅದರಲ್ಲಿ ಸಮಸ್ಯೆ ಇಲ್ಲ. ಇದು ಎರಡು ಹೋಗ್ಬಿಟ್ರೆ ಆ ಕಡೆಯಿಂದ ಹಂಗೆ ಬರ್ಬೋದಲ್ಲ.
ಎಲ್ಲೆಲ್ಲಿ ಆ ಥರ ಬಡ್ಡೆ ಆಗಿದ್ದಾವೆ ಅಂತ ಹೇಳಿದ್ರೆ, ಅಂದರೆ ಜಾಸ್ತಿ ಏನಾಗಿಲ್ಲ, ಎಲ್ಲೋ ಒಂದೊಂದು ಕಂತು ಸ್ವಲ್ಪ ಇದಾದಂಗೆ ಆಗಿತ್ತು. ಆ ಥರದ್ದು ಒಂದು 3-4 ಕಡೆ ಆಗಿತ್ತು. ಆದರೆ ನಾನು ಎಲ್ಲೆಲ್ಲಿ ಡೌಟ್ ಬರುತ್ತೆ ಅಂಥ ಕಡೆ ಎಲ್ಲ ಕೂಡ ಕೆಲವೊಂದು ಕಡೆ ಹಾಕ್ತಾಯಿದ್ದೀನಿ, ಯಾವುದಕ್ಕೂ ಮುಂಜಾಗ್ರತಾ ಕ್ರಮವಾಗಿ.
ಮಾಡೋ ಕರ್ತವ್ಯನ ಮಾಡಿಬಿಡೋದು, ಫಲ ಫಲ ದೇವ್ರಿಗೆ ಬಿಟ್ಟದು, ಏನಂತೀರ ಅಲ್ವೇ?
ಸೊ ಹಾಗಾಗಿ
ಬನ್ನಿ ಬನ್ನಿ. ಇದೊಂದು ಬಡ್ಡೆ ಇದಾಗಿದೆಯಲ್ಲ, ಆ ಕಡೆ ಹಿಂಗೆ ಸಣ್ಣ ಪುಟ್ಟದಾಗಿ ಆಗಿರ್ತವೆ, ಏನು ಮಾಡೋಕ್ಕಾಗಲ್ಲ, ನೋಡ್ಕೊಳ್ಳೋದು ಅಷ್ಟೇ. ರೈಟ್, ನೋಡಿ ಹಿಂಗೆ ನೋಡಿ, ಈ ಥರ ಆದಾಗ ಭಯ ಆಗುತ್ತೆ, ಪಕ್ಕದ ಬಟ್ಟೆಗಳಿಗೆಲ್ಲ ಇದಾಗ್ಬಿಡ್ತವೆ. ಬಂದು ಶುಂಠಿ ಮೇಲೆ ಬಿದ್ದರೂ ಪರವಾಗಿಲ್ಲ, ನೀರು ಹೊಡಿತೀನಲ್ಲ, ಓಕೆನಾ? ಹಿಂಗೆ ಆಗೈತೆ ಅಷ್ಟೆ. ಇದೊಂದು ಜಾಸ್ತಿ ಬಡ್ಡೆ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಭಯ ಇರುತ್ತಲ್ಲ,
ಅಲ್ಲಿ ಇದೊಂದು ಪಕ್ಕದ್ದು.
ಇದಾ ಆಗಿಲ್ಲ, ಬಟ್ ಮುಂಜಾಗ್ರತಾ ಕ್ರಮವಾಗಿ ಹಾಕಿರೋದಷ್ಟೇ. ಏನಂತ್ಯ ಅಲ್ವೇ?
ಹ್ಞೂ.
ಅಷ್ಟೇ, ಸಮಸ್ಯೆ ಇಲ್ಲ. ಹಾಂ, ನೆಲ್ಲು ಸಿರೆ ಸವಿಗಾನ, ಹಾಂ ಎದೆ ಜಲ್ಲನೆ ಬಾಣ. ನೋಡುಗರಿಗೆ ಸುಮ್ಮನೆ ನೋಡ್ತಾ ಇದ್ರೆ ಅದಕ್ಕೆ ಬೇಜಾರು ಅನ್ಸುತ್ತೆ, ಅದಕ್ಕೆ ಒಂದು ಹಾಡು ಗೀಡು ಹೇಳ್ಬಿಟ್ರೆ ಖುಷಿ ಆಗುತ್ತೆ ಅವ್ರಿಗೆ. ಹಂಗೆ ಒಂಚೂರು ಕಣ್ಣಾಡ್ಸ್ಬಿಡ ನೀನು.
ಹ್ಞೂ.
ಅದು ಹುಳ ಹೊಡೆದಿರ್ಬೇಕು ಅನ್ಸುತ್ತೆ, ಯಾವ್ದು ಹಾಕೋಣಲ್ವಾ? ನೀನು ಹೇಳ್ದಾಗೆ ಹಾಕಿರೋಣ ಒಂಚೂರು ಲೈಟಾಗಿ, ಓಕೆನಾ?
ಸ್ವಲ್ಪ ಅಗಲವಾಗೇ ಹಾಕಬೇಕು, ಯಾಕೆ ಅಂತ ಹೇಳಿದ್ರೆ ಅದ್ರ ಪಕ್ಕದ ಬಡ್ಡೆಗೆ ಹರಡ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ
ಇಲ್ಲಿ.
ಸ್ಲಿಪ್ಪರ್ಗೆಲ್ಲ ಫುಲ್ಲು ಇದು ಅಂಟ್ಕೊಂಡ್ಬಿಡ್ತಲ್ವಾ ಉಂಟು ನೋಡೋಕೆ. ಓಕೆ, ಅಲ್ಲ ಆ ಕಡೆ ನೋಡಲಿಲ್ವಾ ಅಂತ ಅಲ್ವೇ? ಒಂದು ಬಡ್ಡೆ ಇದೆ. ಆ ಕಡೆ ಸೈಡ್ ಉಂಟಾ ನೋಡಿ, ಇಲ್ಲಿ ಉಂಟಲ್ಲ ಇದಾ?
ಹ್ಞೂ, ಇದು ಇಲ್ಲೇ ಎಲ್ಲ ಆಯ್ತು.
ಓಕೆ, ಎರಡು ಪಟ್ಟೆ ಕಂಪ್ಲೀಟು, ಇನ್ನೊಂದು ಲಾಸ್ಟ್ ಪಟ್ಟೆ ಇದೆ, ಆ ಕಡೆ ಸ್ವಲ್ಪ ಇದೆ ಅಷ್ಟೇ. ಹಾಗೆ ಹೋಗ್ಬೋಣ ಮನೆಗೆ. ಅವರು ಗುಡಿಸ್ತಿದ್ದಾರಾ?
ಹ್ಞೂ.
ಅಲ್ಲೊಂದಿದೆ. ಯಾರಲ್ಲಿ ಕೇಳಿಸ್ತಾರೆ ಅನ್ಸುತ್ತೆ. ಓಕೆ,
ಹ್ಞೂ.
ನೆಕ್ಸ್ಟು ಆಮ್ಲ ಹೊಡಿಬೇಕು. ಓಕೆ.
ಹ್ಞೂ.
ಓಕೆ, ಒಂದು ಖುಷಿಯಾದ ವಿಚಾರ ಏನಂತ ಹೇಳಿದ್ರೆ, ಎಕ್ಸಿಟ್ ಪೋಲ್ ನೋಡಿದ್ರ? ಸೊ ಇಲ್ಲಿ 350 ಮೇಲೆ BJP ಬರೋ ಚಾನ್ಸಸ್ ಇದೆ ಇಲ್ಲಿ ಸೆಂಟ್ರಲ್ ಗೌರ್ಮೆಂಟಲ್ಲಿ. ಅದೊಂದು ತುಂಬ ಖುಷಿಯಾದಂಥ ವಿಚಾರ. ಬಂದೇ ಬರುತ್ತೆ. ಎಕ್ಸಿಟ್ ಪೋಲ್ ಅಷ್ಟು ಸುಳ್ಳೇನಾಗಲ್ಲ. ಒಂದು 10-15 ಸೀಟು ವೇರಿಯೇಷನ್ ಬರ್ಬೋದು, ಬಿಟ್ಟರೆ ಕರೆಕ್ಟ್ ಬರುತ್ತೆ. ನೆಕ್ಸ್ಟ್ PM is ಯಾರು? ಯಾರು?
ನರೇಂದ್ರ ಮೋದಿ.
ಹಾಂ, PM Narendra Modiji ಪಕ್ಕ ಸಿಂಹಾಸನದ ಮೇಲೆ ಹೋಗ್ಕೂರ ದಿನಗಳು ಹತ್ತಿರದಲ್ಲಿದೆ. ಬನ್ನಿ. Okay okay okay, next next. ಜಾಸ್ತಿ ಇಲ್ಲ ನೋಡಿ ಈ ಕಡೆ ಎಲ್ಲ. ಪಾಸ್ ಮಾಡ್ತಾರೆ. Ending ending. ಹಾಂ, ನೋಡ್ದಾ?
ಮುಂದೆ ಅವ್ರ ಮಗಂದು.
ಹಾಂ ಹಾಂ ಹಾಂ. ವಾ, ಬೆವರ ಹನಿಗಳು, ಬೆವರ ಹನಿಗಳು ಕಾಣ್ತಾ ಇದೆಯಾ?
ಹ್ಞೂ.
ಫೋಕಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಬರೀ ಒಂದು ಸುಣ್ಣ ಹಾಕೊಂಡ್ ಬಂದಿದ್ಕೇನೆ ಬೆವರು ಬಂತಲ್ಲ. ತುಂಬ ಬೆವರ್ತೀವಿ, ಕಾಳು ಬೆವರುಗಳು. ಮತ್ತೆ ಶಾಪಿಗೆ ಹೋಗ್ಬೇಕು, ಹಾಗಾಗಿ ಬೇಗ ಆಗ್ತಾ ಇದ್ದೀನಿ. ಆ್ಯಂಡ್ ವೀಡಿಯೋ ಮಾಡೋದಕ್ಕೆ ನಮಗೆ ಹೆಚ್ಚು ಸಪೋರ್ಟ್ ಮಾಡ್ತಾ ಇರೋದು ರಾಜು, ಪಕ್ಕದ ಮನೆ. ಅವ್ನಿಗೊಂದು ದೊಡ್ಡ thanks. So video ಇಷ್ಟ ಆಗಿದೆ ಅನ್ಕೋತೀನಿ. ಇನ್ನೇನು ಆಗಕ್ಕೆ ಬಂತು, ಫೈನಲ್ ಮುಗಿಯಕ್ಕೆ ಬಂದಿದೆ. ಸೊ ವೀಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಾಮನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you, thank you very much. ಸಾಕಾ?
ಹ್ಞೂ.
ಆಫ್ ಮಾಡ್ದಾ?